ಹಾಯ್ ಹಲೋ ಸ್ನೇಹಿತರೆ, NM YouTube tech ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಹೇಗೆ ಯೂಟ್ಯೂಬ್ಗೆ ಮಾನಿಟೈಸೇಷನ್, ಹೇಗೆ ಯೂಟ್ಯೂಬ್ನಲ್ಲಿರುವ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದು ಅಂತ ಇವತ್ತಿನ ವಿಡಿಯೋ ಆಗಿರುತ್ತೆ. ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನೀವು ನಿಮ್ಮ ಮಾನಿಟೈಸೇಷನ್ ರೂಲ್ಸನ್ನು ಪಾಲನೆ ಮಾಡಬೇಕು. ಅದಕ್ಕಾಗಿ ಆ ಪಾಲಿಸಿ ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಆ ನಂತರ ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ತೀನಿ. ಓಕೆ, ಇವಾಗ ನೀವು ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿ. ಓಕೆ, ಇವಾಗ ನಾನು ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿದೆ. ಅಲ್ಲಿ ಫಸ್ಟ್ಗೆ ಬರೋ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಓಕೆ, ಇವಾಗ ನಾನು ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಡ್ಯಾಶ್ಬೋರ್ಡು ಓಪನ್ ಆಗುತ್ತೆ. ಇವಾಗ ಮಾನಿಟೈಸೇಷನ್ ಪಾಲಿಸಿ ಏನೇನಿದೆ ಅಂತ ನಿಮಗೆ ಹೇಳ್ತೀನಿ. ಓಕೆ, ಇಲ್ಲಿ ಎಸ್ ಸಿಂಬಲ್ ಮತ್ತು ಡಾಲರ್ ಸಿಂಬಲ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಓಕೆ, ನಾನು ಅವಾಗ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಅಪ್ಲೈ now ಅಂತ ಇದೆ. ಓಕೆನಾ, ಇದು ಅಪ್ಲೈ now. Okay, ಇಲ್ಲಿ ನೀವು ಏನೇನು ಮಾಡ್ಬೇಕಂದ್ರೆ ವಾಚ್ ಪೇಜ್ ಆ್ಯಡ್ಸ್ ಕಡೆದಿಂತ್ರ ನೀವು ಅರ್ನಿಂಗ್ಸ್ ಮಾಡ್ಕೋಬೋದು, ಮತ್ತು ಶಾರ್ಟ್ಸ್ ಪೇಜ್ ಕಡೆದಿಂತ್ರ, ಮತ್ತು ಮೆಂಬರ್ಶಿಪ್ಸು, ಮತ್ತು ಸೂಪರ್ಸು, ಮತ್ತು ಶಾಪಿಂಗ್ಸು. ನಾನು ಇವಾಗ ಮಾನಿಟೈಸೇಷನ್ಗೆ ಅಪ್ಲೈ now ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ತೀನಿ. ಓಕೆ, ಇವಾಗ ಈ ಥರ ಕ್ಲಿಕ್ ಮಾಡಿದ ಮೇಲೆ ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3 ಅಂತ ಮೂರು ಓಪನ್ ಆಯಿತು. ಇವಾಗ ನಾನು ಸ್ಟೆಪ್ 1 ಮೇಲೆ not started ಅಂತ ಇದೆ, ಇಲ್ಲಿ ಸ್ಟಾರ್ಟ್ ಅಂತ ಇದೆಯಲ್ಲ, ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇವಾಗ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಅಂಡರ್ಸ್ಟ್ಯಾಂಡ್ the terms ಅಂತ ಇದೆ. ಇಲ್ಲಿ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಸ್ಗೆ ಇದು ಏನೇನು ಇರಬೇಕಲ್ಲ ಅದೆಲ್ಲ ಇದೆ. ಅದಕ್ಕಾಗಿ ನಾನು ಇದನ್ನು ಮಾಡೋದಕ್ಕೆ ಮುಂಚೆ ನನ್ನ ಚಾನಲಲ್ಲಿ ಒಂದು ಕಾಪಿರೈಟ್ ಕ್ಲೈಮ್, ಕಾಪಿರೈಟ್ ಅಂತ ಇದೆ, ಅದನ್ನು ನಾನು ರಿಮೂವ್ ಮಾಡಿ ಬರ್ತೀನಿ ವಿಡಿಯೋನ. ನಿಮ್ಮ ಚಾನಲಲ್ಲಿ ಒಂದು ಕಾಪಿರೈಟ್ ಅಂತ ಯಾವುದು ಇರಬಾರ್ದು. ಇಲ್ಲಿ ಇದೆಯಲ್ಲ, ಇವಾಗ ನಾನು ಅದನ್ನು ರಿಮೂವ್ ಮಾಡ್ತೀನಿ. ಓಕೆ, ನನ್ನ ವಿಡಿಯೋನ ನಾನು ರಿಮೂವ್ ಮಾಡಿದೆ. ಇವಾಗ ಏನಪ್ಪ ಅಂದರೆ ಮತ್ತೆ ನಾವು ಇಲ್ಲಿ ಮತ್ತೆ ಬ್ಯಾಕ್ ಬಂದು ಇಲ್ಲಿ ಯೂಟ್ಯೂಬ್ ಟರ್ಮ್ಸ್ಗೆ ಬರೋಣ. ಇಲ್ಲಿ ಬಂದು ಹಾಗೆ ಸ್ಕ್ರೋಲ್ ಡೌನ್ ಮಾಡೋಣ. ಇಲ್ಲಿ "I accept the base terms" ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಆಕ್ಸೆಪ್ಟ್ ಟರ್ಮ್ಸ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಓಕೆ, ಇವಾಗ ನಾನು ಒಂದೇ ಸ್ಟೆಪ್ನ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಅದು ನೋಡಿ, ಇವಾಗ ಸೆಕೆಂಡಲ್ಲಿ ಡನ್ ಅಂತ ಬರುತ್ತೆ. ಓಕೆ, ಡನ್ ಅಂತ ಬಂತು ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಸ್ಟೆಪ್ 2 ಅಂದರೆ "Sign up for Google AdSense" ಅಂತ ಇದೆ. ಇಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡೋಣ.
ಇದನ್ನು ಕೇರ್ಫುಲ್ಲಿಯಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೀವು ಮಿಸ್ಟೇಕ್ ಮಾಡೋದು ನಿಮ್ಮ ಚಾನಲ್ ಕೂಡ ಇದರಿಂದಾನೇ ನಿಮ್ಮ ರೆವೆನ್ಯೂ ಕೂಡ ಡೌನ್ ಆಗೋದು ಮತ್ತು ರೆವೆನ್ಯೂ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರೋಲ್ಲ. ಇಲ್ಲಿ ಏನಕ್ಕೆ ಮಾಡ್ಬೇಕಂದ್ರೆ ನೀವು ಒಂದೇ ಆಡ್ಸೆನ್ಸ್ ಅಕೌಂಟ್ನ 10 ಚಾನಲ್ಗೂ ಲಿಂಕ್ ಮಾಡ್ಬೋದು. ಆದರೆ ಪ್ರಾಬ್ಲಮ್ ಆದರೆ ಅದು ಅಷ್ಟು ಡಮಾರ್ ಆಗುತ್ತೆ. ಅದಕ್ಕಾಗಿ ನೀವು ಏನು ಮಾಡಿ, ಹೊಸದ ಐಡಿಯಾ ಅಂದರೆ ಹೊಸದು ಗೂಗಲ್ ಆ್ಯಡ್ಸೆನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅದಕ್ಕಾಗಿ ನೀವೇನು ಮಾಡಬೇಕಂದ್ರೆ no I don't have any existing account ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಕಂಟಿನ್ಯೂ ಇದೆಯಲ್ಲ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇವಾಗ ನಾನು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ ನಿಮ್ಮ ಜಿಮೇಲ್ಗಳು ಸೇವ್ ಆಗ್ತವೆ. ಅದರಲ್ಲಿ ನಿಮ್ಮ ಜಿಮೇಲ್ ಯಾವುದು ಅಂತ ಅದರ ಆ ಚಾನಲ್ದು ಸೆಲೆಕ್ಟ್ ಮಾಡಿ. ನಾನು ಅದರದ್ದು ಸೆಲೆಕ್ಟ್ ಮಾಡ್ತೀನಿ. ಓಕೆ, ನಾನು ಇವಾಗ ಸೆಲೆಕ್ಟ್ ಮಾಡಿದ್ದೀನಿ. ಓಕೆ, ಈ ಥರ ಆ್ಯಡ್ಸೆನ್ಸ್ ಫಾರ್ ಯೂಟ್ಯೂಬ್ ಅಂತ ಬಂತು. ಇಲ್ಲಿ your billing country territory ಅಂತ ಇದೆ. ಇಲ್ಲಿ ನಿಮ್ಮ ದೇಶವನ್ನು ಸೆಲೆಕ್ಟ್ ಮಾಡಿ. ನನ್ನ ದೇಶವನ್ನು ನಾನು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ತೀನಿ. ಓಕೆ, ಇಂಡಿಯಾ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಸ್ಕ್ರೋಲ್ ಡೌನ್ ಮಾಡಿ ಹಾಗೆ. ಓಕೆ, ಇಲ್ಲಿದೆ I have read accept the agreement ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಮತ್ತು ಸೈನ್ ಅಪ್ ಅಕೌಂಟ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ನಾನು ಇವಾಗ ಕ್ಲಿಕ್ ಮಾಡಿದೆ. ಇಲ್ಲಿ ಕಸ್ಟಮರ್ ಇನ್ಫಾರ್ಮೇಷನ್ ಅಂತ ಬಂತು. ನಾನು ಕಸ್ಟಮರ್ ಇನ್ಫಾರ್ಮೇಷನ್ನ ಹಾಕ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಸೆಟಪ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಈ ಥರ ಈಗ ಕಸ್ಟಮರ್ ಇನ್ಫಾರ್ಮೇಷನ್ ಓಪನ್ ಆಯಿತು. ಅಕೌಂಟ್ ಟೈಪ್ ಇಂಡಿವಿಜುವಲ್ ಇರಲಿ. ಇಲ್ಲಿ ನೇಮ್ನ ಏನಾಕಿ DJ AP music ಅಂದರೆ ನಿಮ್ಮ ಚಾನಲ್ ತೊಗೊಂಡೈತೆ. ಓಕೆ, ಇವಾಗ ನಾನು ಎಲ್ಲ ಫಿಲ್ ಮಾಡ್ಕೊಂಡೆ. ಇವಾಗ ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಇನ್ನೊಮ್ಮೆ ಆಗಿ ಗ್ಯಾಸ್ ಆಗಿ ನೋಡಿ. ಇವಾಗ ಅಡ್ರೆಸ್ ನೇಮ್ ಇದ್ದಲ್ಲಿ ಅಯ್ಯಪ್ಪ ಸಿದ್ದಪ್ಪ ಹಳಟಿ ಅಂದ್ರೆ ನೇಮ್ ಏನಿದೆ ಅಲ್ಲಿ ಹಾಕಬೇಕು. ಅಡ್ರೆಸ್ ಲೈನಲ್ಲಿ ಅವ್ರ ತಂದೆ ಹೆಸರನ್ನ ಮತ್ತು ಊರ ಹೆಸರನ್ನ ಮತ್ತು ತಾಲೂಕುದು ಹಾಕಿ ಮತ್ತು ಪಿನ್ ಕೋಡನ್ನು ಹಾಕಿ ಮತ್ತು ಅಡ್ರೆಸ್ ಲೈನಲ್ಲಿ ನಿಮ್ಮ ಹೆಸರು ಮತ್ತು ಊರ ಹೆಸರು ಮತ್ತು ಅಂದರೆ ತಾಲೂಕು ಆದಮೇಲೆ ಮತ್ತೆ ನಿಮ್ಮದು ಪಿನ್ ಕೋಡ್ ಹಾಕಿ, ಆ ನಂತರ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಮತ್ತು ಸಿಟಿನ ಬೆಳಗಾಂ ಹಾಕಿ. ನಾನು ಮತ್ತು ಪೋಸ್ಟಲ್ ಕೋಡ್ನ ಕೂಡ ಪೋಸ್ಟ್ ಕೋಡ್ನ ಹಾಕಿದ್ದೀನಿ 50. ಮತ್ತು ಇನ್ನು ಸ್ಟೇಟ್ ಕೂಡ ಕರ್ನಾಟಕ ಸೆಲೆಕ್ಟ್ ಮಾಡಿ ಇನ್ನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ. ಓಕೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದೆ ನೋಡಿ. ಇವಾಗ ಆಟೋಮೆಟಿಕ್ಕಾಗಿ ತಾನಾಗಲೇ ರೀಡಿಂಗ್ ಆಗುತ್ತೆ. ನೀವು ಅಲ್ಲಿವರೆಗೆ ಸ್ವಲ್ಪ ಕಾಯಿರಿ. ಓಕೆ, ವೇಟ್ ಮಾಡಿ. ಆಟೋಮೆಟಿಕ್ಕಾಗಿ ಅದೇ ರೀಡಿಂಗ್ ಆಗುತ್ತೆ, ರೀಡೈರೆಕ್ಟ್ ಆಗುತ್ತೆ. ಓಕೆ, ಇವಾಗ ರೀಡೈರೆಕ್ಟ್ ಆಯಿತು ನೋಡಿ, ತೋರಿಸ್ತೀನಿ. ಓಕೆ, ತುಂಬ ಸೆಕೆ ಇದೆ ಫ್ರೆಂಡ್ಸ್. ಓಕೆ, ಇದು ಎರಡನೇ ಸ್ಟೆಪ್ಸು ಇನ್ ಪ್ರೊಸೆಸ್ ಅಂತ ಬಂತು. ಇನ್ನು ಇದು ಇನ್ ಪ್ರೊಸೆಸ್ ಇಷ್ಟೇ ನೋಡಿ ಫ್ರೆಂಡ್ಸ್, ಇವಾಗ ಅಪ್ಲೈ ಮಾಡೋದು. ಮತ್ತು ಇದು ಕಂಪ್ಲೀಟ್ ಒನ್ ಡೇದಲ್ಲಿ ಕಂಪ್ಲೀಟ್ ಆಗುತ್ತೆ, 24 ಅವರ್ಸಲ್ಲಿ. ಇನ್ನು ಸ್ಟೆಪ್ 3 ಬಂದುಬಿಟ್ಟು ಅವರು ಯೂಟ್ಯೂಬ್ನವರು ಚೆಕ್ ಮಾಡಿ ಅದು ನಿಮ್ಮದು ಎಷ್ಟು ದಿನದಲ್ಲಿ ಆನ್ ಮಾಡಬೇಕಂತ ಅವರು ಡಿಸೈಡ್ ಮಾಡಿ ನಿಮಗೆ ಮೇಲ್ ಮಾಡ್ತಾರೆ. ಇಷ್ಟೇ ನೋಡಿ ಫ್ರೆಂಡ್ಸ್, ಇದು 2025ರಲ್ಲಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದು ಹೀಗೆ. ಮತ್ತು 4000 ವಾಚ್ ಟೈಮ್ ಆದ ನಂತರ 4000 ವಾಚ್ ಟೈಮು ಮತ್ತು 1K subscribers ಆದಮೇಲೆ ಈ ಥರ ಅಪ್ಲೈ ಮಾಡಿ ನೀವು ಕೂಡ ಅರ್ನಿಂಗ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Okay, bye friends.